ಅಪ್ಪ ಯಾವಾಗ ಬರ್ತದೆ?
ಯಾವಾಗಾರ ಬರ್ಲಿ, ಹೋಗ ಆಟ ಆಡೋಗು. ತಲೆ ತಿನ್ಬೇಡ ನನ್ನ.
ಅಮ್ಮ, ಅಪ್ಪ, ಅಪ್ಪ.
ಎಲ್ಲ ಹೋಗ್ ಸುಮ್ಮನೆ ಆಡೋದಿನ. ಏನಮ್ಮ ಏನಮ್ಮ ಇದು ನಿಮ್ದು ಕೆಲಸ ಮಾಡಿರೋ ಕೆಲಸ ನೀವು? ಆಂಟಿ, ನಾವೇನ್ ಮಾಡ್ದೋ? ಏನಮ್ಮ ನೀವು ಕೊಲೆ ಗಡ್ಕ್ರ, ನೀವು ಕೊಲೆ ಮಾಡೋರ ನೀವು? ಛೇ, ನಿಜವಾಗ್ಲೂ ನೀವು ಈ ಥರದವ್ರು ಅಂತ ಅನ್ಕೊಂಡಿರ್ಲಿಲ್ಲ. ಅಲ್ಲಮ್ಮ, ಸ್ವಂತ ತಾಯಿನೇ ಕೊಲ್ಸಿದ್ದೀನಿ ನಿನ್ ಗಂಡನ್ಗೆ ಹೇಳ್ಬಿಟ್ಟು. ಹಾ, ನಾಚಿಕೆ ಆಗಲ್ವಾ ನಿನ್ಗೆ? ನಿಮ್ಮಂತ ಕೊಲೆಗಡ್ಕರು ನಿನ್ ಕ್ಷಣ ನಿಲ್ಲಿರಕೂಡ್ದು. ಮೊದಲು ಮನೆ ಹಚ್ಕೋಗು. ಇಷ್ಟು ವರ್ಷ ನಾನು ಬಾಡಿಗೆ ಕೊಟ್ಟಿದ್ದೀನಿ, 25 ವರ್ಷದಿಂದನೂ ಇದ್ದಾರೆ. ಆದ್ರೆ ಒಂದ್ ದಿವಸ ಈ ಥರ ಒಂದು ಪ್ರಕರಣ ನಡೆದಿರ್ಲಿಲ್ಲ, ಪೊಲೀಸ್ನ ಮನೆ ಮೆಟ್ಲೇ ಇರಲಿಲ್ಲ. ಇವತ್ತು ಎಲ್ಲ ಆಗೋಯ್ತು ನಿಮ್ಮಿಂದ. ಛೇ, ನಿಜವಾಗ್ಲೂ ಎಂತ ಇವರಮ್ಮ ನೀವು, ಎಂತ ಜನಗಳು. ಬರ್ಬೇಕಾದ್ರೆ ಒಳ್ಳೆ ಸಭ್ಯಸ್ಥರ ಥರ ಬರ್ತೀರಾ, ಮಾನ ಮರೋದಿನ ಕಳ್ಸ್ಬಿಟ್ರಲ್ಲ. ಏನೋ ದೊಡ್ಡ ಮನ್ಸರು ಅನ್ಕೊಂಡಿದ್ದೆ ನಿನ್ನ, ಅದು ಈ ಥರದವ್ರು ಅಂತ ಗೊತ್ತಿರ್ಲಿಲ್ಲ. ಆಂಟಿ ಆಂಟಿ, ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ಹಿಂಗೆಲ್ಲ ಚುಚ್ಚಿ ಚುಚ್ಚಿ ಮಾತಾಬೇಡಿ ಆಂಟಿ. ಈಗಲೇ ಮನ್ಸಿಗೆ ಭಾಳ ನೋವಾಗದೆ, ಅದ್ರ ಮಧ್ಯದಲ್ಲಿ ಹಿಂಗೆಲ್ಲ ಮಾತಾಡಿದ್ರೆ ಇನ್ನೂ ನೋವಾಯ್ತು ನನಗೆ. ಇನ್ನೇನಮ್ಮ ಮಾತಾಡ್ದೆ ನಿನ್ಗೆ ಮುತ್ತಿಕ್ತಾರ ನಿನಗೆ? ನೋಡಮ್ಮ, ಜಾಸ್ತಿ ಮಾತಾಡಬೇಡ ನೀನು, ಮೊದಲು ಮನೆ ಹಚ್ಕೋಗು ನೀನು. ನಿನ್ನಂತ ಕೊಲೆ ಪತ್ಕಿನ ನಮ್ಮ ಮನೇಲಿ ಇಟ್ಕೊಳಕ್ ನಮ್ಗೆ ಇಷ್ಟ ಇಲ್ಲ. ಎತ್ತು ತಾಯಿನೇ ಸಪ ಗಂಡಂಗೆ ಹೇಳ್ಬಿಟ್ಟು ಕೊಲೆ ಮಾಡ್ಸಿದಿ ಅಂತ ನೀನು. ಆಂಟಿ, ಏನಂತ ಮಾತಾಡ್ತೀರಿ? ಯಾರು ಎತ್ತು ತಾಯಿಗೆ ಕೆಲಸ ಮಾಡ್ತಾರಾ? ಓ, ಸರಿ ಬಿಡಿ, ನೀವೇ ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬೇಡಿ ಅಂತ. ಹಂಗೆಲ್ಲವ ನೀವು ಯಾಕೆ ಹಂಗೆ ಇಲ್ದೋದೆಲ್ಲ ಮಾತಾಡ್ತೀರಿ ನೀವು? ಏನು ಮಾತಾಡ್ತಾರೆ? ಇರೋದೇ ಮಾತಾಡ್ತಾ ಇರೋದು, ಇಲ್ದೋದೇ ನಾನು ಹೇಳ್ತಾ ಇಲ್ಲ ನಾನು. ಓ, ಎಲ್ಲ ಮಾತಾಡ್ಕೊತಾ ಇದ್ದಾರೆ ನಮ್ಮ ಏರಿಯಾದಲ್ಲೆಲ್ಲ. ಅವತ್ತು ಜಗಳ ಮಾಡಿ ಕಳಿಸ್ಲಿವ ನೀನು? ನನ್ನ ಮುಂದೆ ನಿಮ್ಮ ಅಮ್ಮನ ಬೈದಲ್ಲ ನೀನು, ನಾನು ನೋಡ್ಲಿಲ್ವಾ? ಪೊಲೀಸರು ಬಂದಾಗ ಹೇಳ್ಬೇಕಾಗಿತ್ತು. ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ ನಾನು. ಅದೇನಕ್ಕೆ ಬೇಕು ನಮಗೆ ಅವೆಲ್ಲ ತಲೆನೋವು ಏನಕ್ಕೆ ಅಂದ್ಬಿಟ್ಟು. ಇಲ್ದ ನೀನು ಸರಿಯಾಗಿ ಸಿಕ್ಸ್ತಿದೆ ನೋಡ್ಕೊಂಡು ನಿನ್ನ ಸರಿಯಾಗಿ ಮಾಡ್ತಿದ್ದೆ ನಾನು. ನೋಡಿದ್ರೆ 2 ತಿಂಗಳಿಂದ ಬಾಡಿಗೆ ಕಟ್ಟಿಲ್ಲ. ಇವತ್ತು ಕಟ್ತೀನಿ ನಾಳೆ ಕಟ್ತೀನಿ ಅಂತ ಕಾಲ ಕಳ್ದ. ಇವಾಗ ಹೋಗಿ ಜೈಲಲ್ಲಿ ಕೂತಿದ್ದಾನೆ, ಇನ್ನೇನು ಕಟ್ತಾರೆ? ನೋಡಮ್ಮ, ನೀವು ಬಾಡಿಗೆ ಎಲ್ಲ ಅಯ್ಯೋ 2 ತಿಂಗಳದಲ್ಲ 5 ತಿಂಗಳು ಎಕ್ಸ್ಟ್ರಾ ಕಟ್ಕೊಡ್ತೀವಿ ಅಂದ್ರೂ ನಮ್ಗೆ ಬೇಡಮ್ಮ. ದಯವಿಟ್ಟು ದಯವಿಟ್ಟು ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರು. ಇವತ್ತು ಸಂಜೆ ಹೊತ್ತಿಗೆ ನೀನು ಮನೆ ಖಾಲಿ ಮಾಡ್ಕೊಂಡು ಹೋಗಲೇಬೇಕು. ಆಂಟಿ ನೋಡಿ, ನಾನು ಹೆಂಗಾದ್ರೂ ಅಡ್ಜಸ್ಟ್ ಮಾಡಿ ನಿಮಗೆ ಬಾಡಿಗೆ ಕಟ್ಕೊಡ್ತೀನಿ ಆಂಟಿ. ನಾವೇ ನಿಮ್ಮ ಬಾಡಿಗೆ ತಿನ್ಕೊಂಡು ಹೋಗಲ್ಲ. ಹಾಗನ್ಕೊಂಡು ಇವತ್ತೇ ಈ ನಿಂತಿದ್ದ ಜಾಗದಲ್ಲಿ ಮನೆ ಖಾಲಿ ಮಾಡಿ ನಮ್ಗೆ ಬೇರೆ ಮನೆ ಎಲ್ಲಿ ಹುಡಿಕೊಳ್ಳೋದು? ಇಷ್ಟು ಸಡನ್ನಾಗಿ ಯಾರಂಟಿ ಕೊಡ್ತಾರೆ? ನಿಮ್ದು ಅಮ್ಮ ಅಂತೀವಿ, ಒಂದು 2 ತಿಂಗಳು ಟೈಮ್ ಕೊಡಿ. ಅಮ್ಮ, ಇವತ್ತೊಂದು ದಿನ ಬಿಟ್ಟರೆ ಎಕ್ಸ್ಟ್ರಾ ಒಂದಿನ ನಾನು ಟೈಮ್ ಕೊಡಲ್ಲ ನಿನಗೆ, ಸರಿನಾ? ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊ. ಸುಮ್ಮನೆ ನಾನು ಬಾಯಿಗೆ ಬಂದಂಗೆ ಉಗಿಸ್ಕೋಬೇಡ, ಜನಗಳ ಮುಂದೆ ಮಾನ ಮರ್ಯಾದೆ ಕಳೆದು ಬಿಡ್ತೀನಿ ನಿನ್ನಿಂದ. ನಿಮ್ಮ ಸವಾಸಗಳೇ ಬೇಡಮ್ಮ. ನಮ್ಮ ಮನೆ ಹತ್ರ ಯಾವ ಪೊಲೀಸರು ಒಂದಿನ ಬಂದಿರಲಿಲ್ಲ, ನಿಮ್ಮಿಂದ ಅದು ದರ್ಶನ ಆಗೋಯ್ತು ನಮಗೆ. ಛೇ, ಎಂಥ ಜನಗಳಮ್ಮ ನೀವು, ಎಂಥ ಜನಗಳು. ನಿಮ್ಮ ಸವಾಸಗಳು ಬೇಡ, ದಯವಿಟ್ಟು ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಂತ ಹೇಳ್ತಾ ಇದ್ದೀನಿ ತಾನೇ. ಮೊದಲು ಖಾಲಿ ಮಾಡ್ಕೊಂಡು ಹೋಗು. ಆಂಟಿ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಆಂಟಿ, ಸ್ವಲ್ಪ ದಿನ ಟೈಮ್ ಕೊಡಲೇಬೇಕು ನೀವು. ನೋಡಿ ಆಂಟಿ, ನನ್ನ ದುಡ್ಡಿಲ್ಲ, ನಾನು ಕೆಲಸ ಸೇರ್ಕೋಬೇಕು. ನಮ್ಮ ಯಜಮಾನ್ರಿಗೆ 15 ವರ್ಷ ಜೈಲು ಶಿಕ್ಷೆ ಆಗೈತೆ, ಅವ್ರು 15 ವರ್ಷಕ್ಕಂತ ಬರೋಕ್ಕಿಲ್ಲ. ಈ ಮಗಿನ ಸಾಕಬೇಕು ನನಗೆ. ಇಲ್ಲಿ ಬಿಟ್ರೆ ಇಲ್ಲಿ ಎಲ್ಲಿ ಮನೆ ಹುಡ್ಕೋಕ್ಕೂ ಗೊತ್ತಾಗಕ್ಕಿಲ್ಲ ನನಗೆ. ನಿಮ್ದು ಅಮ್ಮಯ್ಯ ಆಂಟಿ. ನೋಡಿ ಆಂಟಿ, 2 ತಿಂಗಳು ಬಾಡಿಗೆ ಕೊಡಬೇಕು, ಅದು ಕೊಡ್ತೀನಿ ಕೊಡ್ತಾನೆ ತಿನ್ಕೊಳಕ್ಕಿಲ್ಲ. ಪ್ಲೀಸ್ ಆಂಟಿ, ನೀವು ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ನನಗೂ ಸ್ವಲ್ಪ ದಿನ ಟೈಮ್ ಕೊಡಿ ಆಂಟಿ. ನೋಡಮ್ಮ, ನೀನು 2 ತಿಂಗಳು ಬಾಡಿಗೆ ಕೊಡೋದು ಬೇಡಮ್ಮ, ದಯವಿಟ್ಟು ಹೊರಟು ಬಿಡು ನೀನು. ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳ್ಕೊ, ಏನಾದರೂ ಮಾಡ್ಕೊ, ನಮ್ಗೆ ಗೊತ್ತಿಲ್ಲ ಅದು. ನಿಮ್ಮಿಂದ ನಾವು ಸಮಸ್ಯೆಗಳನ್ನ ಮೈಮೆ ಕೊಟ್ಕೊಳಕ್ಕಾಗಲ್ಲ. ನಿನ್ನಿಂದ ಅಕ್ಕಪಕ್ಕದ ಮನೆಯವರೆಲ್ಲ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತ ಅಂತ ಇದ್ದಾರೆ ಗೊತ್ತಾ? ನಿನ್ನಿಂದ ನಾವು ಬಾಡಿಗೆ ಲಾಸ್ ಮಾಡ್ಕೊಳಕ್ಕಾಗತ್ತಮ್ಮ? ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೊರಡು ನೀನು. ಆಂಟಿ ಪ್ಲೀಸ್ ಆಂಟಿ, ಮಗು ಕಟ್ಕೊಂಡು ನಾನು ಎಲ್ಲಿ ಹೋಗ್ಲಿ ಆಂಟಿ? ನೋಡಿ, ಇವತ್ತು ಒಂದಿನ ಏನಾದರೂ ಟೈಮ್ ಕೊಡಿ ಆಂಟಿ, ಪ್ಲೀಸ್ ಆಂಟಿ. ಆಂಟಿ, ನಿಮ್ದು ಅಮ್ಮಯ್ಯ ಅಂತೀನಿ, ನೋಡಮ್ಮ, ಇದೊಂದೇ ದಿನ ಹೋಗ್ಲಿ ಅಂತ ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದೀಯಾ ಅಂತ ಹೇಳ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ನೀನು ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಆಯ್ತಾ? ಆಂಟಿ, ಅಡ್ವಾನ್ಸ್ ದುಡ್ಡು. ಏನು ಮನೆ ಕುಲ ಮಾಡಿದ್ಯಾ? ಆ ಮಗು ತಗೊಂಡು ಗೋಡೆಗೆ ಅದು ಇದಂತ ಗೀಚಿ ಗೀಚಿ ಮಡಗಿದೆ. ನೀವು ಕೊಟ್ಟಿರೋದು 25,000 ಅಷ್ಟೇನೇಮ್ಮ ನಿಮ್ಮ ಯಜಮಾನ್ರು. ಅದು 10,000 ಪೇಂಟಿಂಗ್ಗೆ, ಮತ್ತೆ ನೀವು ಬಾತ್ರೂಮಲ್ಲಿ ಅದೆಲ್ಲ ಮುರಿದಾಕಿದ್ದೀರಲ್ಲ, ಅದಕ್ಕೆ 5,000 ಆಗುತ್ತೆ. ಇನ್ನೊಂದು 10,000 ಕೊಡ್ತೀನಿ. ಆಂಟಿ, ಅಡ್ವಾನ್ಸ್ ದುಡ್ಡಲ್ಲಿ 1 ರೂಪಾಯಿ ಇಟ್ಕೋಬೇಡಿ ಆಂಟಿ. ನಾನು ಇಲ್ಲಿಂದ ಹೋಗಿ ನಾನು ಏನು ಮಾಡೋಣ ಹೇಳಿ? ನೀವೇ ಅರ್ಥ ಮಾಡ್ಕೋಬೇಕು ತಾನೇ. ದಯವಿಟ್ಟು ಆಂಟಿ, ನನಗೆ ಪೂರ್ತಿ ಕೊಟ್ಬಿಡಿ. ನೋಡಮ್ಮ, ಮನೆ ಕೊಡಬೇಕಾದ್ರೆ ನಾನು ಹೇಳಿದ್ದೆ, ಸುಮ್ಮನೆ ಅತಿಯಾಗಿ ಆಡಬೇಡ ನೀನು, ಆಯ್ತಾ? ಹೇಳಿರ್ಲಿಲ್ವಾ ನಾನು? ಹೇಳಿಲ್ವಾ? ಹೇಳಿಲ್ವಮ್ಮ? ಹೇಳಮ್ಮ. ಹೇಳಿಲ್ಲ ಅಂದ್ರೆ ಹೇಳಮ್ಮ ನೋಡೋಣ. ಹೇಳಿದ್ನ ಇಲ್ವಾ ನಾನು? ಮನೆ ಕೊಡ್ಬೇಕಾದ್ರೆ ಹೇಳಿದ್ದೆ ನಾನು. ಬಾತ್ರೂಮಲ್ಲಿ ನಲ್ಲಿ ಮುರಿದೋಗಿರೋದನ್ನ ನೋಡಿ ಅನ್ಕೊಬಿಟ್ಟಿದ್ಯಾ? ಹಾಂ, ಹೊರಗಡೆ ನಲ್ಲಿ ಮುರಿದಾಕಿದ್ದೀರಾ? ಸಿಂಕಲ್ಲಿ ಕೆಳಗಡೆ ಪೈಪ್ ಕಟ್ಟಾಗಿದೆ. ಇದಕ್ಕೆಲ್ಲ ಹಾಗೆ ಆಗುತ್ತಾ? ಎಲ್ಲ ರೆಡಿ ಮಾಡಿಸ್ಬಾರ್ದಮ್ಮ? ರೆಡಿ ಮಾಡಿಸ್ಬಾರ್ದ ನಾವು? ನಿಮ್ಮ ಅನುಕೂಲಕ್ಕೆ ನಾವು ಕೊಟ್ಬಿಟ್ಟು ನಾವು ಲಾಸ್ ಮಾಡ್ಕೊಳಕ್ಕಾಗಲ್ಲಮ್ಮ. ಕೊಡೋದೇ 10,000 ಇಸ್ಕೊಂಡ್ರೆ ಇಸ್ಕೋ, ಇಲ್ದಾರೆ ಅದನ್ನು ಕೊಡಲ್ಲ ನಾನು. ಆಂಟಿ, ಪ್ಲೀಸ್ ಆಂಟಿ, ನಾವು ಕಷ್ಟದಲ್ಲಿವಿ. ದಯವಿಟ್ಟು ಇನ್ನೊಂದು 5,000 ಸೇರಿಸಿ 15,000 ಕೊಡಿ ಆಂಟಿ, ಪ್ಲೀಸ್ ಆಂಟಿ. ಒಳ್ಳೆ ಸರಿ ಐತಮ್ಮ. ಮನೆಯೆಲ್ಲ ಕಿತ್ತು ಮಡಗಿದ್ದೀರಾ. ಗೋಡೆ ನೋಡಿ ಯಾವ ಥರ ಮಾಡಿದ್ದೀರಾ ಅಂತ. ಹೊರಗಡೆ ಗೋಡೆ ನೋಡು, ಎಲ್ಲ ಕಿತ್ತೋಗಿದೆ ಅಮ್ಮ. ಅದನ್ನೆಲ್ಲ ನಾನು ಮತ್ತೆ ಗಿಲೋ ಮಾಡಿಸ್ಬೇಕು ನಾನು. ಆ ಥರ ಮಾಡಿಟ್ಟಿದ್ದೀರಾ. ಪೇಂಟ್ ಹೊಡೆದ್ರೆ ಸಾಕಾಗಲ್ಲ, ಗಿಲೋ ಮಾಡಿಸ್ಬೇಕು. ಮಗುಗೆ ಚಾಕ್ ಕೊಡೋದು, ಅದು ಕೊಡೋದು, ಇದು ಕೊಡೋದು, ಅದು ಗೋಡೆ ಎಲ್ಲ ತಿವಿದಿ ತಿವಿದಿ ಮಡಗಿ ಎಲ್ಲ ಕಿತ್ತಾಕಿದೆ. ಸಿಮೆಂಟ್ ಎಲ್ಲ ತಂದು ಮೆತ್ತಿಸ್ಬೇಕು ನಾನು ಇವಾಗ. ನನಗೇನು ಇರಲ್ವಾ? 10,000 ಕೊಡ್ತಿರೋದೇ ಹೆಚ್ಚು. ಸುಮ್ಮನೆ ಬಾಯಿ ಮುಚ್ಕೊಂಡು ಇಸ್ಕೊಂಡು ಹೋಯ್ತಾರ ನೀನು. ಜಾಸ್ತಿ ಮಾತಾಡಿದ್ರೆ ಅದು ಇಲ್ಲ. ಬೆಳಿಗ್ಗೆ ನೋಡಮ್ಮ, 10 ಗಂಟೆ ಗಂಟೆ ಟೈಮ್ ಕೊಡ್ತೀನಿ. 10 ಗಂಟೆ ಹೊತ್ತಿಗೆ ಎಲ್ಲರೂ ಹೋಗು. ಅದು ನನ್ಗೆ ಗೊತ್ತಿಲ್ಲ ಆಂಟಿ. ನಿಮ್ಗೆ ಗೊತ್ತಿರೋ ಯಾವ್ದಾರು ಒಂದು ಮನೆ ಇದ್ರೆ ಹೇಳಿ, ಸಿಂಪಲ್ ಆಗಿರೋದು ಸಾಕು ಅಮ್ಮ. ನಮ್ಮ ಮನೆಗೆ ಬಂದು ನಮ್ಮ ನಮ್ಮ ಮರ್ಯಾದೆ ಕಳ್ದಿರೋ ಸಾಕಮ್ಮ. ನಿಮ್ಮ ಸವಾಸಗಳು ಸಾಕು ನಮಗೆ. ನಿಜವಾಗ್ಲೂ ಸಾಕಾಗೋಗಿದೆ. ನಮ್ಮ ಯಜಮಾನರು ಉಗಿತಾ ಕುಂತಿದ್ದಾರೆ. ಹಿಂದೆ ಮುಂದೆ ವಿಚಾರಿಸ್ತಾರೆ. ಮನೆ ಕೊಟ್ಬಿಟ್ಟು ನೋಡಿ ಯಾವ ಥರ ಆಯ್ತು ಅಂತ. ಸದ್ಯ ನಮ್ಮ ಅದೃಷ್ಟಕ್ಕೆ ನಿಮ್ಮ ಯಜಮಾನರು ಇಲ್ಲಿ ಸಾಯಿಸಿಲ್ವಲ್ಲ ನಿಮ್ಮಮ್ಮನ್ನ, ಅದು ನಮ್ಮ ಪುಣ್ಯ. ನಮ್ಮನೇಲಿ ಸಾಯಿಸ್ಬಿಟ್ಟಿದ್ರೆ ನಮ್ಮ ಪರಿಸ್ಥಿತಿ ಏನಮ್ಮ? ಸರಿ ಆಂಟಿ, ಆಯ್ತು. ನಾಳೆ ಖಾಲಿ ಮಾಡ್ಕೊಂಡು ಹೋಯ್ತೀವಿ ಬಿಡಿ. ಥೂ, ಎಲ್ಲಿ ಕುಂತಿರ್ತಾವೋ ನಮ್ಮ ಜೀವ ತೆಗೆಯಕ್ಕೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡನಿ? ಎಲ್ಲಿಗೆ ಅಂತ ಹೋಗಲ್ನಿ? ಅಯ್ಯೋ ಭಗವಂತನೇ, ಯಾಕೆ ಹಿಂಗೆ ನಾನು ಹಾಳ್ಗರೆ? ನಾನು ಯಾಕೋ ಕಂಪ್ಲೇಂಟ್ ಕೊಟ್ಟೆ? ಈ ಬೇವರ್ಸಿ ಮಾಡೋದಕ್ಕೆ ಈ ಕೆಲಸ ಅಂತ ನಂಗೆ ಗೊತ್ತಿದ್ದಿಲ್ಲ. ಅವ್ನ ಆಟ ಆಡಿಸ್ಬೇಕಂತ ಹೋಗಿ ಈಗ ನಾನೇ ಸರಿಯಾಗಿ ಸಿಕ್ಕಂಡಲ್ಲ. ನಮ್ಮ ಅಪ್ಪ ಅಮ್ಮ, ನಮ್ಮ ಅಪ್ಪನ, ನಮ್ಮ ಅಜ್ಜಿ ತಾತನ ಆಟ ಆಡಿಸ್ಬೇಕು ಅಂತ ಹೋಗಿ ಈ ಪರಿಸ್ಥಿತಿಗೆ ಬಂದಲ್ಲ ನಾನು. ಈಗ ಎಲ್ಲಿ ಮನೆ ಅಂತ ಹುಡ್ಕೋದು? ಇಷ್ಟು ಸಡನ್ನಾಗಿ ಒಂದು ದಿವಸಕ್ಕೆಲ್ಲ ಮನೆ ಎಲ್ಲಿ ಸಿಕ್ಕೋದು? ಏನು ಕತೆ ಏನೋ ಕಾಣಕರಪ್ಪ ದೇವ್ರೆ. ಆ ಭಗವಂತನಿಗೆ ಗೊತ್ತು. ಈ ಮಗಿನ ಕಟ್ಕೊಂಡು ಏನು ಮಾಡಬೇಕು ಅಂತಲೇ ಗೊತ್ತಾಯ್ತೇ ಇಲ್ಲ. ಕುತ್ಕೊಳ್ಳ ಸುಮ್ಮನೆ, ಬಾಯಿ ಮುಚ್ಕೊಂಡು. ಇವಂದೊಳೆ ಕಾಟ ನನಗೆ. ಅಯ್ಯ, ಅಪ್ಪ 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 ಅನ್ಕೊಂಡು ಕೂತ್ಕೊ ಸುಮ್ಮನೆ. ಅದು ತೊಡ್ಗಲ್ ನನ್ನ ಮಗ, ಲೋಪ ನನ್ನ ಮಗ ಸರಿಯಾಗಿದ್ದರೆ ಇವತ್ತು ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಗಬೇಕಾಗಿತ್ತು? ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಅವನೇನೋ ಹೋಗಿ ಸೇರ್ಕೊಬಿಟ್ಟ ಅಲ್ಲಿ. ಇಲ್ಲಿ ನನ್ನ ಪರಿಸ್ಥಿತಿ ನೋಡು. ಆಯ್ ಮುಚ್ಕೊಂಡು ಸುಮ್ಮನಿದ್ರು ಸರಿ ನೀನು. ಥೂ, ತಡಿ, ಗೀತನ್ಗಾರೆ ಫೋನ್ ಮಾಡದೆ. ಅವಳಾರು ಹೇಳೋಳ ನೋಡ್ತೀನಿ. ಹಲೋ, ಹಾಂ ಹೇಳೇ ಗೀತಾ, ಎಲ್ಲಿದ್ಯಾ? ಹಾಂ ಹೇಳು, ನಾನು ಇಲ್ಲಿ KR ಪೇಟೆಗೆ ಬಂದಿದ್ದೆ ಕಣೆ. ಹೌದಾ? ಲೇ, ನೀನಿಂದೊಂದು ಸಹಾಯ ಬೇಕಾಗಿತ್ತು ಕಣೆ. ಏನು ಸಹಾಯ? ಏನು ಹೇಳು ಗೀತಾ. ನಿನಗೆ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅದೇ ನಮ್ಮ ಯಜಮಾನ್ರು ನೋಡ್ದೆ ಕಣವ, ನ್ಯೂಸಲ್ಲೆಲ್ಲ ಬಂದಿತ್ತಲ್ಲ, ನಿಮ್ಮ ಅಮ್ಮನ್ನ ಕೊಲೆ ಮಾಡ್ಬಿಟ್ನಂತಲ್ಲ, ನಿಜವಾ? ಅಲ್ಲ ಕಣೆ, ಪಾಪ ಯಾಕೆ ಆಂಟಿನ ಆ ಥರ ಮಾಡ್ಬಿಟ್ಟ? ಅಯ್ಯೋ, ನನಗೆ ಗೊತ್ತಿದ್ದಿಲ್ಲ ಕಣೆ ಅವ್ನು ಮಾಡಿರೋದು ಅಂದ್ಬಿಟ್ಟು ನಾನೇ ಹೋಗಿ ಹೆಂಗೋ ಕ್ಲೋಸ್ ಆಗಿತ್ತು, ತಿರ್ಗಾ ನಾನೇ ತಗ್ಲಾಕ್ದಂಗೆ ಆಯ್ತು. ಏ ಸುಮ್ ಕುತ್ಕೋ, ತಪ್ಪು ಮಾಡಿದವ್ರು ಶಿಕ್ಷೆ ಆಗ್ಲೇಬೇಕು, ಆಗ್ಲಂತೆ. ನೀನು ಸರಿ ಕಲೆ, ನಿಮ್ಮ ಅಮ್ಮನ ಸಾಯಿಸಿರೋ ನನಗೆ ಸಪೋರ್ಟ್ ಮಾಡೋ ಥರ ಮಾತಾಡ್ತಿದೆಯಲ್ಲ. ಅಯ್ಯೋ ಹತ್ಕಲ ಕಣೆ, ಇವಾಗ ನಮ್ಮ ಮನೇಲಿ ನಾನು ಇಷ್ಟ ಮಾಡ್ಕೊಬಿಟ್ಟೆ. ಈ ಕೊಲೆ ಕೊಲೆ ಅನ್ಕೊಂಡು ನಾನು ಅನುಮಾನ ಪಟ್ಟು ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಪ್ಪನ ಮೇಲೆ, ನಮ್ಮ ಮನೆಯವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಬಿಟ್ಟಿದ್ನಲ್ಲ, ಅದಕ್ಕೆ ಅವ್ರು ಯಾರು ನನ್ ಕೊಟ್ಟು ಮಾತಾಡ್ತಾ ಇಲ್ಲ. ಈ ಮನೆ ಓನರು ಇಷ್ಟೆಲ್ಲ ಆದ್ಮೇಲೆ ನಿನ್ನ ಮನೇಲಿ ಇರ್ಬೇಡ, ಹೋಗು ಹೋಗು ಅಂತ ಟಾರ್ಚರ್ ಕೊಡ್ತಾ ಕುಂತವಳೆ. ನಾಳೆ ಬೆಳಿಗ್ಗೆ ಗಂಟೆ ಟೈಮ್ ಕೊಟ್ಟವಳೆ. ಎಲ್ಲೋಗ್ಬೇಕು ಏನು ಅಂತಾನೆ ಗೊತ್ತಾಯ್ತಿಲ್ಲ ಕಣೆ ನನಗೆ. ಲೇ.
ಪ್ಲೀಸ್ ಕಣೆ, ಎಲ್ಲರೂ ಮನೆ ಇದ್ರೆ ನೋಡೆ. ಅಯ್ಯೋ ಲೇ, ಅಡ್ವಾನ್ಸ್ ಹೊಸಿ ಕೇಳ್ತಾರೇನೆ, ಸಖತ್ ಅಡ್ವಾನ್ಸ್ ಕೇಳ್ತಾರೆ ಕಣೆ, ಹೆಂಗೆ ಮಾಡ್ತೀಯಾ? ಪ್ಲೀಸ್ ಕಣೆ, ನಿಂದ ಅಮ್ಮ ಅಂತೀನಿ ನೋಡು, ನಾವು ಅಡ್ವಾನ್ಸ್ 25,000 ಕೊಟ್ಟಿದ್ದು, ಅದು ಯಾವ್ಯಾವ ಇಟ್ಕೊಂಡು 10,000 ಕೊಡ್ತೀವಿ ಅಂತವಳೆ. 10,000ದಲ್ಲಿ ಏನಾಯ್ತದೇನೆ? 50,000 ಬೇಕು ನಮ್ಮ ಏರಿಯಾದಲ್ಲಿ ಮನೆ ಒಂದು ಅಡ್ವಾನ್ಸ್ ಸುಮಾರಾಗಿರೋ ಮನೆ ಮಾಡ್ಕೊತೀವಿ ಅಂದ್ರೆ. ಪ್ಲೀಸ್ ಕಣೆ, ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ, ನೀನು ನನಗೊಂದು ದಾರಿ ತೋರಿಸ್ಬೇಕು. ಸರಿ ಆಯಿತು ನೋಡು, ಲಗೇಜ್ ಎಲ್ಲ ಎಲ್ಲಿ ಮುಡ್ತೀಯೇನೆ? ಸರಿ ಲಗೇಜ್ ಆಯ್ತಾ? ಅಯ್ಯೋ ಎಲ್ಲ ಐತೆ, ಅದಕ್ಕೆ ಏನು ಮಾಡೋಣ ಅಂತಾನೆ ಗೊತ್ತಾಯ್ತಿಲ್ಲ. ಮಂಚ ಸೋಫಾ ಸೆಟ್ಟು ಅದು ಇದೊಂದು ಬೇಕಾದಷ್ಟು ಅದೇ ಕಣೆ, ಮಾರ್ಬಿಡ್ತೀನಿ ತಗೆ. ಇಲ್ಲೇ ಮಾರ್ಬಿಟ್ಟು ನಿನಗೆ ಬೇಕಾಗಿಕ್ಕಿಲ್ವಾ? ಸದ್ಯಕ್ಕೆ ಈಗ ಜೀವನ ಮಾಡಕ್ಕೆ ಒಂದು ಏನು ಅಡುಗೆ ಸಾಮಾನು ಏನು ಬೇಕು, ಪಾತ್ರೆ ಪಾತ್ರೆ ಗ್ಯಾಸ್ ಗ್ಯಾಸ್ ಅವು ಮಡಿಕೊಂಡು ನಾನು ಮಾರ್ಬಿಡ್ತೀನಿ ಗೊತ್ತಾ, ಅಷ್ಟೇ ಮಾಡೋತ್ತಾಗೆ. ಇನ್ನೇನು ಮಾಡಿ ಬೇಕಾ ತಗೊಳ್ಳಿವೆ. ಈಗ ಸದ್ಯಕ್ಕೆ ಅವೆಲ್ಲ ಮಡಿಕೊಳ್ಳಬೇಕು ಅಂದ್ರೆ ದೊಡ್ಡ ಮನೆನೇ ಮಾಡ್ಬೇಕಾಯ್ತದ ನೀನು. ಅದು ಮಾಡ್ಬೇಕಂದ್ರೆ ಬಾಡಿಗೆ 5,000ನೇ ಕೊಡ್ಬೇಕಾಯ್ತದೆ. ಅಡ್ವಾನ್ಸು ಲಕ್ಷ ಕಟ್ಲೆ ಕೇಳ್ತಾರೆ ಕಣೆ ದೊಡ್ಡ ಮನೆ ಮಾಡ್ಕೊತೀವಿ ಅಂದ್ರೆ. ಅದಕ್ಕೆ ಕಣೆ ಪ್ಲೀಸ್ ಕಣೆ, ನಿಂದ ಅಮ್ಮ ಅಂತೀನಿ, ನಿನ್ ಕಾಲ್ಗಾರು ಬೀಳ್ತೀನಿ ನೋಡು, ಎಲ್ಲಾರೇ ಒಂದು ನೋಡೆ. ಅಯ್ಯೋಲೇ ಎಲ್ಲೂ ಸಿಗಕ್ಕಿಲ್ಲ ಕಣೆ, ಅಡ್ವಾನ್ಸ್ ದುಡ್ಡು ಜಾಸ್ತಿ ಕೇಳ್ತಾರೆ. ನನ್ನ ಹತ್ರ ಏನಾರು ಇದ್ದಿದ್ರೆ ನಾನು ನಿಜವಾಗ ನಿನಗಿಂತ ಹೆಚ್ಚಾಗಿತ್ತಿಲ್ಲ, ಏನೋ ಸಹಾಯ ಮಾಡೋನು. ನಮ್ಮ ಮನೆ ಪರಿಸ್ಥಿತಿ ನಿನ್ಗೆ ಹೇಳಕ್ ತೀರ್ದು. ನಮ್ಮ ಯಜಮಾನ್ರು ಕೆಲಸಕ್ಕೆಲ್ಲ ಹೋಯ್ಕಿಲ್ಲ ಕಡೆ, ನಾನೇ ತಂದಾಕ್ಬೇಕು ಅವ್ರಿಗೆ. ಎಷ್ಟೊತ್ತಿನಲ್ಲೂ ಮನೇಲೆ ಮನೆ ಕತ್ತಾರೆ. ನೀನು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಒಂದು ವಾರ 15 ಒಂದು ತಿಂಗಳು ಗಂಟೆ ನಾನು ಕೆಲಸ ಸೇರ್ಕೊಂಡು ಒಂದೇನೋ ಒಂದು ವ್ಯವಸ್ಥೆ ಆಗೋ ಗಂಟ ನಿಮ್ಮ ಮನೆ ಇರ್ಬೋದಾ? ಅಯ್ಯೋ ನಮ್ಮ ಮನೆ ಚಿಕ್ಕದು, ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀನಿ ಅಂದ್ರೆ ಇರವ, ನಾನೇನು ಬೇಡ ಅನ್ನಕ್ಕಿಲ್ಲ ನಿನ್ನ. ಒಂದು ಕೆಲಸ ಮಾಡು, ಎಲ್ಲರೂ ಮಾಡ್ತೀನಿ ಅಂತೀರ, ಮಾರ್ಬಿಟ್ಟು ಮಡಿಕೋ. ನೋಡೋದು ಅಷ್ಟಕ್ಕೆ ಏನಾರು ಸಿಕ್ಕಿದ್ರೆ ಸಿಗ್ಲಿ, ಅಡ್ವಾನ್ಸ್ ಕೊಟ್ಬಿಡು. ಸುಮಾರಾಗಿ ಒಂದು 30-40 ಸಾವಿರ ಇರೋದನ್ನ ಸುಮಾರಾಗಿರೋದು ನೋಡ್ಕೋ. ಅಲ್ಲಿ ಗಂಟ ನಮ್ಮನೆ ಬೇಕಾದ್ರೆ ಇರ್ವಿ ಬಿಡು ಒಂದು ವಾರ. ಮನೆ ಸಿಗೋ ಗಂಟ ಕಣೆ ನಿಮ್ಮ ಮನೆ ಇರ್ತೀನಿ. ಹ್ಞೂ ಸರಿ ಕಣೆ ಆಯಿತು. ಪಾಪು ಅಯ್ಯೋ ಇಲ್ಲಿ ಅವನೇ ಕಣೆ. ಅಯ್ಯೋ ಸುಮ್ಕಿರತ್ತಾಗೆ, ಯಾಕಾರು ಈ ಜೀವನ ಇದ್ದದು ಅನ್ಸ್ಬಿಟ್ಟದೆ. ಸರಿ ಆಯಿತು, ಬೇಜಾರು ಮಾಡ್ಕೋಬೇಡ, ಲೊಕೇಶನ್ ಸೆಂಡ್ ಮಾಡ್ತೀನಿ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.